ನಮಸ್ತೆ. ಇಂದು ರಾಮುನೊಂದಿಗೆ ನಾನು ಬೆಳಗಿನ ವಾಕ್ ಹೋದಾಗ ಕಂಡಂತಹ ಕಾಡು ಕುಸುಮ. ಇದು ನಮ್ಮ ಮನೆ ಹತ್ತಿರದಲ್ಲೇ ಇದೆ. ಇನ್ನೂ ಇದೊಂದು ಹೊಲ ಆಗಿತ್ತು ಮೊದಲು. ಹಾಗಾಗಿ ಆ ಸೈಟ್ಗಳನ್ನು ಅದನ್ನು ಕನ್ವರ್ಟ್ ಮಾಡಿದ್ದಾರೆ ಹೊಲವನ್ನು. ಅಲ್ಲಿರ್ತಕ್ಕಂಥ ಕಾಡು ಸಸ್ಯಗಳು ಹಾಗೇ ಇವೆ. ಕೆಲವೊಂದು ಅಲಾಟ್ ಮಾಡಿರೋ ಸೈಟ್ಗಳು ಮನೆಗಳಾಗಿವೆ. ಇನ್ನುಳಿದ ಸೈಟ್ ಖಾಲಿ ಇದೆಯಲ್ಲ, ಆ ಸೈಟ್ನಲ್ಲಿ ಈ ಥರ ಕಾಡು ಕುಸುಮಗಳು ಮತ್ತು ಎಲ್ಚಿ ಹಣ್ಣಿನ ಗಿಡಗಳೆಲ್ಲ ಇವೆ. ಅವುಗಳನ್ನೆಲ್ಲ ಫೋಟೋಶೂಟ್ ಮಾಡೋದು ನನ್ನ ಕೆಲಸ. ನಿಜಕ್ಕೂ ನನಗೆ ನಾನಿಲ್ಲಿ ಬಂದಿದ್ದಕ್ಕೆ ಕೆಲವೊಂದನ್ನು ಕಳ್ಕೊಂಡಿದ್ದೀನಿ ನಿಜ. ನನ್ನ ವೃತ್ತಿ ಜೀವನಕ್ಕೆ ಪೂರಕವಾಗಿ ನಾನು ಆಸೆ ಪಟ್ಟಂತಹ ಉದ್ಯೋಗದ ಆ ಕೊರತೆ ಕಂಡು ಬಂದರೂ ಕೆಲವೊಂದು ಹೂವುಗಳ ಮತ್ತು ಈ ಸಸ್ಯದ ಪ್ರಪಂಚ ನನ್ನನ್ನು ತುಂಬ ಹತ್ತಿರದಿಂದ ಸೆಳೀತು. ಹಾಗಾಗಿ ಈ ಥರ ಕಾಡು ಕುಸುಮಗಳು ನನ್ನ ಕಣ್ಣಿಗೆ ಬೀಳ್ತು. ಸಾಕಷ್ಟು ಹೂ ಬಿಟ್ಟಿತ್ತು, ಆದರೆ ಅದರದೊಂದು ಕೊನೆ ಕಿತ್ಕೊಂಡು ಬಂದು ಆದರೂ ಖುಷಿಯಾಯಿತು ನನಗೆ ಅದನ್ನು ನೋಡಿ. ಹಾಗಾಗಿ ಅದನ್ನು ಕೂಡ ಅಲಂಕಾರಕ್ಕೆ ಬಳಸ್ಕೊಂಡೆ. ಈ ಕಾಡು ಕುಸುಮನ ನಾನು ಈಗಾಗಲೇ 1 ಇಯರ್ ಬ್ಯಾಕ್ ನಾನು ಒಂದು ಶಾರ್ಟ್ಸ್ಗೆಲ್ಲ ಅಪ್ಲೋಡ್ ಮಾಡಿದ್ದೆ. ನೋಡೋಕ್ಕೆ ಒಂಥರ ಎಷ್ಟು ಚೆನ್ನಾಗಿದೆ ಅಲ್ವಾ, ಚಾಮರ ಬೀಸೋ ಥರ. ಇದು ದೇವಾನುದೇವತೆಗಳಿಗೆ, ದೇವರುಗಳಿಗೂ ಕೂಡ ಈ ಚಾಮರ ಬೀಸ್ತಾರಲ್ಲ ನೋಡಿ, ಆ ಥರದ ಹೂವು ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರದನ್ನೆಲ್ಲ ನಾವೇ ಸೃಷ್ಟಿ ಮಾಡ್ಕೊಂಡಿರೋವಂಥದ್ದು. ಇದ್ರ ಜೊತೆಗೆ ನಾನು ಮುಟ್ಟಿದ್ರ ಮುನಿ ಸಸ್ಯದ ಹೂಗಳನ್ನು ಕೂಡ ಕಿತ್ಕೊಂಡು ಬಂದೆ. ಕಾಡು ಕುಸುಮಗಳನ್ನು ಹೇಗೆಲ್ಲ ಅಲಂಕಾರ ಮಾಡ್ಬೋದು, ಸುಮ್ಮನೆ ಕಿತ್ಕೊಂಡು ಬಂದೆ ಅಲ್ಲಿಟ್ಟೆ ಇಲ್ಲಿಟ್ಟು ಹಾಳಾಗೋದು ಬದಲು ಒಂದೇನಾದರೂ ಅಲಂಕಾರ ಮಾಡೋಣ ಅಂಥೇಳಿ ಆ ಹೂವಿನ ಆಕಾರಕ್ಕೆ ತಕ್ಕ ಹಾಗೆ ಒಂದಷ್ಟು ತುಂಬೆ ಹೂವುಗಳನ್ನು ಬಳಸ್ಕೊಂಡು ಅಲಂಕಾರ ಮಾಡಿದೆ. ನಿಜಕ್ಕೂ ಒಂದು ನನಗೆ ಈಗ ನಾನು ಹೀಗೆ ಮಾಡ್ತೀನಿ ಅಂತೇನು ಅಂದ್ಕೊಳ್ಳೋದಿಲ್ಲ, ಸುಮ್ಮನೆ ಇದ್ದದ್ದನ್ನು ಅಲಂಕಾರ ಮಾಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿದೆ ಆ ಹೂವಿನ ಆಕಾರ ನೋಡಿ. ನಿಜಕ್ಕೂ ಏನಂದರೆ ಈ ಪ್ರಕೃತಿಯಲ್ಲಿರ್ತಕ್ಕಂಥ ಎಲ್ಲ ಹೂವುಗಳ ಗುಣಲಕ್ಷಣಗಳು ಈ ಆದರೆ ಇರ್ತಕ್ಕಂಥ ಜೀವಚರಗಳು ಅವುಗಳ ಹೋಲಿಕೆಯನ್ನು ಕೂಡ ಪಡಿತವೆ ಅವು. ಆ ಹೋಲಿಕೆಗೆ ಆ ಹೂಗಳನ್ನು ನಾವು ನೋಡ್ಬೋದು. ಅಂದರೆ ಸೂಕ್ಷ್ಮವಾಗಿ ನೋಡಿದಾಗ. ಇದು ನಾನು ಮನೆ ಸುತ್ತ ಎಲ್ಲ ರೀತಿಯ ಗಿಡಗಳು ಇವೆ. ನಮ್ಮ ಮನೆಗೆ ಬಂದರೆ ಏನಿದು ಈ ಥರ ಎಲ್ಲ ಇಟ್ಕೊಂಡಿದ್ದಾರೆ ಅಂತ ಅಂತಾರೆ. ಪ್ರತಿ ಒಂದು ಪ್ಲಾಸ್ಟಿಕ್ ಅದು ಇದು ಏನು ಬಿಡಲ್ಲ, ಎಲ್ಲದಕ್ಕೂ ಗಿಡ ಹಾಕೋದು ನಾನು. ಇದು ಮೋಸ್ಟ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಅನಿಸುತ್ತೆ. ನಾನು ಚಿತ್ರಾನ್ನಕ್ಕೆ ಇದನ್ನು ಕತ್ತರಿಸಿ ಚಿತ್ರಾನ್ನ ಮಾಡಿದ್ದೆ, ಬಟ್ ಖಾರ ಅಂತೂ ಒಂದು ಸ್ವಲ್ಪನೂ ಇಲ್ಲ. ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಇದನ್ನೇ ಹಾಕಿ ಮಾಡೋಣ ಅಂಥೇಳಿ ನಾನು ಕಿತ್ಕೊಂಡು ಬಂದು ಇದೊಂದು ಗಿಡಕ್ಕೆ ಅದು ಹೇಗೆ ಬಂದು ಬಿದ್ದಿದೆಯೋ ಗೊತ್ತಿಲ್ಲ, ನಾನು ಆ ಪಾಟ್ಗೆ ಹಾಕಿಟ್ಟಿದ್ದೆ. ಈ ಕರಿಬೇವು, ಇದು ಕರಿಬೇವು ಈಗ ಚಳಿಗಾಲವಾದ್ರಿಂದ ಎಲ್ಲದಕ್ಕೂ ಒಂದು ರೀತಿ ನಂಜು ಬಂದಿದೆ. ಮತ್ತು ಕರಿಬೇವಿಗೆ ತುಂಬ ಬೇಡಿಕೆ ಜಾಸ್ತಿ ಆಗಿದೆ, ಎಲ್ಲರಿಗೂ ಪೂರೈಸ್ಲಿಕ್ಕೆ ಆಗ್ತಿಲ್ಲ, ಮತ್ತು ಹಾಗಾಗಿ ಅದು ದುಬಾರಿಯಾಗಿದೆ. ನಾನು ಅಂಗಳದಲ್ಲೇ ಇದೆ, ಮತ್ತು ಏನಕ್ಕೂ ಗೊತ್ತಿಲ್ಲ ಅದು ಸರಿಯಾಗಿ ಬಿಡ್ತಾ ಇಲ್ಲ ಕೂಡ. ನಾನು ಚಿತ್ರಾನ್ನಕ್ಕೆ ಇದನ್ನು ತಂದಿದ್ದು. ಅಂದರೆ ರೋಗ ಇದೆ, ಅದನ್ನೆಲ್ಲ ನೀಟಾಗಿ ಕತ್ತರಿಸಿ ನಾನು ತೊಳೆದಿಟ್ಕೊಂಡು ಫ್ರಿಜ್ಗೆ ಇಟ್ಕೊಂಡೆ. ನಾನು ಮಾವಿನಕಾಯಿ ಚಿತ್ರಾನ್ನಕ್ಕೆ ಇವತ್ತು, ಇದು ತುಂಬ ಬಲ್ತಿದೆ ಮಾವಿನಕಾಯಿ, ನಾವು ನೋಡಿಲ್ಲ, ಗಮನಿಸಿಲ್ಲ ಅಷ್ಟೇ. ಎಳೆದಾಗಿದ್ದರೆ ಒಳಗಡೆ ಅದು ಬೀಜ ಇದೆಯಲ್ಲ, ಅದು ಇನ್ನೂ ವಾಟೆ ಬರದೇ ಇರಬೇಕು. ಬಟ್ ನೋಡಿ, ನಾನು ತುರಿದಾಗ ಈ ಥರ ಎಲ್ಲ ಬಂತು. ಸೊ ಹಾಗಾಗಿ ಇದು ಬಲ್ತಿರೋವಂಥದ್ದು. ಆದರೆ ಮಳೆ ಆದಮೇಲೆ ಇದರ ರುಚಿ ದುಪ್ಪಟ್ಟಾಗುತ್ತೆ ಅನ್ಕೋತೀನಿ. ಏಕೆಂದರೆ ಅಂಥ ರುಚಿಯನ್ನು ಕೊಡಲಿಲ್ಲ ಚಿತ್ರಾನ್ನ. ಅದು ಬಿಸಿಲ ಬೇಗೆಗೆ ಕೆಲವೊಂದು ಗುಣಲಕ್ಷಣಗಳನ್ನು ಅದಕ್ಕೆ ನಮ್ಮ ಜನಪದರು ಹೇಳೋದು, ಮಾವನ್ನ ಈಗ ಮಳೆ ಬಿದ್ದ ಮೇಲೆ ತಿನ್ನಬೇಕು ಅಂತ. ಮಳೆ ಬಿದ್ದ ಮೇಲೆ ಅದಕ್ಕೊಂದು ವಿಶೇಷವಾದ ಸ್ವಾದ ಅಥವಾ ಅದರ ಒಂದಷ್ಟು ಗುಣಗಳು ಅದಕ್ಕೆ ವರ್ಗಾವಣೆ ಆಗ್ಬಹುದೇನೋ ಸಂಶೋಧನಾತ್ಮಕವಾಗಿ ಅದನ್ನು ಗಮನಿಸಿದ್ರೆ. ಆದರೆ ನನಗೆ ಆಗನ್ನಿಸ್ತು, ನಿಜ ಅಲ್ಲ, ಮಾವಿನಕಾಯಿ ರುಚಿನೇ ಇಲ್ಲ, ಯಾಕೆ ಹೀಗೆ ಅಂತ ಅಂದಾಗ ನನಗನ್ಸಿದ್ದು, ಓಹೋ, ಮಳೆ ಬಿದ್ದು ಅದಕ್ಕೆ ತಂಪಾಗಿ ಮತ್ತು ಕೆಲವೊಂದು ರುಚಿಗಳನ್ನು, ಕೆಲವೊಂದು ಗುಣಗಳನ್ನು ಮಳೆಯಿಂದಲೇ ಒಂದಷ್ಟು, ಅದು ತಾಯಿ ಎದೆ ಹಾಲಿದ್ದಂಗೆ ಮಳೆ ಬಿದ್ದರೆ, ಆ ಕಾರಣಕ್ಕೆ ಆ ರೀತಿ ಆಗುತ್ತೆ ಅಂತ ಅಂದ್ಕೊಂಡೆ. ನಾನು ಜನವರಿ 1 ಮಲ್ಲಿಗೆ ತಂದಿದ್ನಲ್ಲ, ಅದನ್ನು ಯಾರ್ದದು, ಯಾರೋ ನನ್ನ ಆತ್ಮೀಯರ YT ಪಯಣಿಗರವರು, ಅವರು ಅಪ್ಲೋಡ್ ಮಾಡಿದರು. ಮಲ್ಲಿಗೆ ಸೀಸನ್ ಅಲ್ವಾ ಈಗ, ನಾನು ಬೇಗ ಮಲ್ಲಿಗೆ ಗಿಡ ಹಾಕಿ ಅದರಿಂದ ಹೂ ತೆಗಿಬೇಕು ಅಂಥೇಳಿ ಒಂದು ಮಲ್ಲಿಗೆ ಗಿಡ ತಗೊಂಡು ಬಂದಿದ್ನಲ್ಲ, ಅದನ್ನು ಇವತ್ತು ಹಾಕಿಬಿಡೋಣ, ಇನ್ನು ಒಂದು ತಿಂಗಳೊಳಗೆ ಫೆಬ್ರವರಿ ಮಾರ್ಚಿನಲ್ಲಿ ಅದು ಹೂವಿನ ಕಾಲ ಆಗುತ್ತೆ ಅಂಥೇಳಿ ಎಲ್ಲ ಗೊಬ್ಬರ, ಅಂದರೆ ಅವರಂದರು ಗೊಬ್ಬರ ಜಾಸ್ತಿ ಹಾಕಬೇಕು, ಮಣ್ಣಿನ ಅಂಶ ಕಡಿಮೆ ಹಾಕಬೇಕು ಅಂದರು. ಮತ್ತು ಕಲ್ಲು ಮತ್ತು ಮಣ್ಣು ಮಿಶ್ರಣವಿರ್ತಕ್ಕಂಥ ಮಣ್ಣನ್ನು ಹಾಕಬೇಕು ಅಂತ ಹೇಳಿದರು. ಹಾಗಾಗಿ ನಾನು ಗೊಬ್ಬರವನ್ನೇ ಜಾಸ್ತಿ ಹಾಕಿದೆ. ಗೊಬ್ಬರ ಮತ್ತು ಮಣ್ಣನ್ನು ಸ್ವಲ್ಪ ಹಾಕಿದ್ದೀನಿ. ಆದರೆ ಆ ಮಣ್ಣು ಜಾಸ್ತಿ ಹಾಕಿದರೆ ಬೇರು ಮಣ್ಣಿನಲ್ಲಿ ಸೇರಿಕೊಂಡು ಅದು ನೀರನ್ನು ಜಾಸ್ತಿ ತಗೊಳ್ಳಲ್ವಂತೆ. ಗೊಬ್ಬರ ಆದರೆ ಸತ್ವಪೂರಿತವಾಗಿ ಆರಾಮಾಗದು ಗಿಡ ಬರುತ್ತೆ. ನಾನು ಅದ್ರ ಜೊತೆಗೆ ನನ್ನ ಹತ್ರ ರಾಜ್ಯ ಈರುಳ್ಳಿದಿತ್ತಲ್ಲ, ಅದು ಕೆಲವೊಂದು ಜಾಸ್ತಿ ಬಂದಾಗ ನಾನು ಅದನ್ನು ಪೂರ ನೋಡ್ಕೊಳ್ಳೋಕೆ ತಗೊಳಕ್ಕಾಗಲ್ಲ, ಅದೆಲ್ಲ ಬೇಗ ಹೊಟ್ಟೋಗುತ್ತೆ. ಅದನ್ನೆಲ್ಲ ವೇಸ್ಟ್ ಮಾಡದೆ ಹಾಗೇ ಇಟ್ಟಿದ್ದೆ. ಅದನ್ನು ಈಗ ಅದ್ರ ಮೇಲೆ ಹಾಕಿ, ಅದ್ರ ಮೇಲೆ ಒಂದೊಂದಷ್ಟು ಮಣ್ಣು ಮತ್ತು ಗೊಬ್ಬರವನ್ನೆಲ್ಲ ಹಾಕಿ ಅದು ನೀಟಾಗಿ ಅದನ್ನು ಫುಲ್ಲು ಇದು ಮಾಡಿ ಅದ್ರ ಮೇಲೆ ಗಿಡ ಹಾಕ್ತಾಯಿದ್ದೀನಿ. ಅಟ್ಲೀಸ್ಟ್ ಗೊಬ್ಬರವಾಗಿ ಅದು ಕೂಡ ಗಿಡಕ್ಕೆ ಸಿಗುತ್ತೆ ಅಂತ ಜಾಸ್ತಿ ಹಾಕಿಲ್ಲ, ಅಂದರೆ ಹೆಚ್ಚು ಗೊಬ್ಬರನೇ ಹಾಕಿದ್ದೀನಿ. ಅದ್ರ ಜೊತೆಗೆ ಇದು ಕೂಡ ಸತ್ವಪೂರಿತವಾದ ರಾಜಿ ಈರುಳ್ಳಿ ಹೂವು ಬೇಗ ಕೊಡುವಂಥದ್ದು. ಆಮೇಲೆ ನಾನು ಇದ್ರ ಬ್ಲ್ಯಾಕ್ದು ಗಿಡದಿಂದ ತಂದಿದ್ನಲ್ಲ ನರ್ಸರಿಯಿಂದ, ಆ ಗಿಡದ ಅದನ್ನ ಪೇಪರ್ ಕತ್ತರಿಸ್ಲಿಲ್ಲ, ಮತ್ತೊಂದು ಗಿಡ ನೆಡಲಿಕ್ಕೆ ಅನುಕೂಲ ಆಗುತ್ತೆ ಅಂಥೇಳಿ ಅದನ್ನು ತೆಗೆದೇ ಫುಲ್ಲು ಅದಕ್ಕೆ ಕೆಂಪು ಮಣ್ಣು ಹಾಕ್ಬಿಟ್ಟಿದ್ದಾರೆ. ಅದು ಹಾಕಿದರೆ ಕಷ್ಟ ಆಗುತ್ತೆ ಅಂಥೇಳಿ ಅದನ್ನೆಲ್ಲ ಅರ್ಧ ಮಣ್ಣನ್ನೆಲ್ಲ ತೆಗೆದುಬಿಟ್ಟು ಅರ್ಧಕ್ಕೆ ಅದನ್ನು ಹಾಕಿ ನೆಟ್ಟಿದ್ದೀನಿ. ನೋಡೋಣ, ಇನ್ನೊಂದು ತಿಂಗಳಾದಮೇಲೆ ಅದು ಹೂ ಬಿಟ್ಟರೆ, ಅದು ಚಿಗುರಿದ್ರೆ ಅದನ್ನೆಲ್ಲ ನಿಮ್ಮೊಂದಿಗೆ ಹಂಚ್ಕೋತೀನಿ. ನನಗೆ ಖುಷಿ ಆಯಿತು. ನಾನು ಇನ್ನು ಮೊದಲು ಗಿಡದ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇರೋದು. ನನಗೆ ಮಲ್ಲಿಗೆ ಹೂ ಬಿಡೋದು ಅಂದರೆ ಇಷ್ಟ. ಅಂದರೆ ಅದು ಸೀಸನಲ್ಲಿ ಹೂ ಬಿಡುತ್ತೆ, ಮಿಕ್ಕ ಟೈಮಲ್ಲಿ ಬಿಡಲ್ವಲ್ಲ, ಹಾಗಾಗಿ ಆ ಪಾಟ್ ಖಾಲಿ ಇರುತ್ತೆ. ಮತ್ತು ಅಂದರೆ ಎಲ್ಲ ಟೈಮಲ್ಲೂ ಬಿಡ್ತಕ್ಕಂಥ ಗಿಡಗಳಾದರೆ ಒಂದು ಇಂಟ್ರೆಸ್ಟ್ ಇರುತ್ತೆ. ಆ ಥರದ ಗಿಡಗಳನ್ನ ಇಡಬೇಕು ಅನ್ನೋದು ನನ್ನ ಆಸಕ್ತಿ. ಆದರೂ ಮಲ್ಲಿಗೆ ಅಂದರೆ ವಿಶೇಷವಾದ ಆಸಕ್ತಿ ಇರೋದರಿಂದ ಅದನ್ನು ಕೂಡ ನೆಟ್ಟಿದ್ದೀನಿ. ಅದ್ರ ಜೊತೆಗೆ ನಾನು ಒಂದಷ್ಟು ಸೊಪ್ಪಿನ ಬೀಜಗಳನ್ನೂ ಹಾಕ್ದೆ, ಯಾಕೆಂದರೆ ವೇಸ್ಟ್ ಆಗಬಾರ್ದಲ್ವ ಆ ಗಿಡಗಳನ್ನ. ಅದು ಚಿಗುರಿ ಬರೋಷ್ಟ್ರೊಳಗೆ ಆ ಪ್ಲೇಸ್ ವೇಸ್ಟ್ ಆಗದೆ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋಣ ಅಂಥೇಳಿ ಪಾಲಕ್ಕು ಮತ್ತು ಕೆಂಪು ಹರಿವೆ ಮತ್ತು ಇದೆಲ್ಲ ಹಾಕಿದ್ದೀನಿ. ಆದರೆ ಅದು ನಿಮ್ಗೆ ತೋರ್ಸೋಕ್ಕಾಗಿಲ್ಲ. ಇದನ್ನು ಒಂದು ಹದವಾಗಿ ಮಣ್ಣನ್ನೆಲ್ಲ ಹಾಕಿ ಮಲ್ಲಿಗೆ ಗಿಡವನ್ನು ಹಾಕಿದೆ. ಮತ್ತು ಈ ಸ್ಪೇಸ್ ಎಲ್ಲ ವೇಸ್ಟ್ ಆಗುತ್ತಲ್ಲ, ಆ ಸತ್ವವನ್ನು ಯಥೇಚ್ಛವಾಗಿ ಗೊಬ್ಬರ ಹಾಕಿರೋದ್ರಿಂದ ಸೊಪ್ಪಿನ ಬೀಜಗಳನ್ನೆಲ್ಲ ಹಾಕಿದ್ದೀನಿ. ಅದು ಇದು ಅದನ್ನು ನೋಡ್ತಾ ಇದ್ದರೆ, ಇದನ್ನೇ ನೋಡ್ತಾ ಇದ್ದರೆ, ಕೆಲವೊಮ್ಮೆ ತುಂಬ ಒಂದೇ ಯೋಚನೆ ಮಾಡ್ತಿದ್ರೆ ಅದು ಫಲಿಸೋದಿಲ್ಲ ಅಲ್ವಾ. ಅಟ್ಲೀಸ್ಟ್ ಆ ಬೀಜಗಳೆಲ್ಲ ಬಂದರೆ ಇದು ಯಾವಾಗಲಾದರೂ ಅದ್ರ ರೂಪದಲ್ಲಿ ಚಿಗುರೊಡೆದು ನನಗೆ ಉಳ್ಕೊಳ್ಳಿ ಕಡೆವರೆಗೂ ಅನ್ನೋದು ನನ್ನ ಆಸೆ. ಹಾಗಾಗಿ ಈ ಗಿಡನ ನೆಟ್ಟು ಅದ್ರ ತುಂಬ ನೀರು ಬಿಟ್ಟು ಅದು ಕೆಳಗಡೆ ನೆಟ್ಟ ಮೊದಲ ಗಿಡ ಪೂರ ನೀರು ಕೆಳಗಡೆ ಹೋಗಿ ಬರೋ ತನಕನೂ ಹಾಕಬೇಕಂತೆ. ಸೊ ಹಾಗಾಗಿ ಇದಾಗಿತ್ತು ಇಂದಿನ ವಿಶೇಷ.